ಮಂತ್ರಿಗಳು ಸಂಧಾನ ಮಾಡ್ಕೊಳ್ಳೋದಕ್ಕೆ ಹೋಗಬಾರದು, ಇದು ಸಂಧಾನ ಅಂದ್ರೆ ರಾಜಿ ಮಾಡ್ಕೊಳ್ಳೋದಕ್ಕೆ ಹೋಗ್ಬಾರದು, ಅಮೆರಿಕ ನಿನ್ ನೀತಿನ ಬದಲಾವಣೆ ಮಾಡೋದು ಹೇಳೋದಕ್ಕೆ ಹೋಗ್ಬೇಕು ಅಂತ ನಮ್ಮ ಒತ್ತಾಯ. Thank you. ಅಮೆರಿಕದ ಸಾಮ್ರಾಜ್ಯಶಾಹಿ ನೀತಿಗೆ ಧಿಕ್ಕಾರ, ಅಮೆರಿಕದ ವ್ಯಾಪಾರ ನೀತಿಗೆ ಧಿಕ್ಕಾರ, ಅಮೆರಿಕದ ಸುಂಕ ಭಯೋತ್ಪಾದಕತೆಗೆ ಧಿಕ್ಕಾರ, ಅಮೆರಿಕದ ಬೆದರಿಕೆಗೆ ಭಾರತ ಸರ್ಕಾರ ಬಗ್ಗಬಾರದು, ಬಗ್ಗಬಾರದು. ಭಾರತ ಸರ್ಕಾರ ಭಾರತದ ರೈತರ ಹಿತವನ್ನು ಕಾಪಾಡಬೇಕು, ಅಮೆರಿಕದ ಸುಂಕ ನೀತಿಯನ್ನು ಧಿಕ್ಕರಿಸಬೇಕು. ಸ್ನೇಹಿತರೆ, ಈ ದಿನ ಅಮೆರಿಕ ಏನು ವ್ಯಾಪಾರಿ ಯುದ್ಧದ ಮೂಲಕ ಮಾರುಕಟ್ಟೆಯನ್ನು ಕಬಳಿಸೋದಕ್ಕೆ ಇಂಥ ನೀತಿಗಳನ್ನು ತರ್ತಾ ಇದೆ. ಇದರ ವಿರುದ್ಧ ನಾವು ಒಂದು ಹೋರಾಟವನ್ನು ಮಾಡಬೇಕು. ಯಾಕೆಂದ್ರೆ ನಮ್ಮ ದೇಶದ ಸರ್ಕಾರಗಳು ಕೂಡ ಕಾರ್ಪೊರೇಟ್ ಕಂಪನಿಗಳ ಪರವಾಗಿವೆ. ಇವತ್ತು ಬೇರೆ ದೇಶದ ಕಂಪನಿ ನಮ್ಮ ದೇಶದ ಕಂಪನಿಗೆ ತುಂಬಾ ವ್ಯತ್ಯಾಸಗಳಿಲ್ಲ. ಅವತ್ತು ಬ್ರಿಟಿಷರನ್ನ ಭಾರತ ಬಿಟ್ಟು ತೊಲಗಿಸಬೇಕಾಗಿತ್ತು. ಇವತ್ತು ನಮ್ಮ ದೇಶದವರು ಕಾರ್ಪೊರೇಟ್ ಕಂಪನಿಗಳನ್ನು ಸೇರಿಸ್ಕೊಂಡು ಎಲ್ಲ ಕಾರ್ಪೊರೇಟ್ ಕಂಪನಿಗಳನ್ನು ಕೂಡ ಓಡಿಸಬೇಕಾಗಿದೆ. ವ್ಯಾಪಾರಿ ಯುದ್ಧವನ್ನು ಸಹ ಏನು ಅಮೆರಿಕ ನಡೆಸ್ತಾ ಇದೆ, ಇದ್ರ ವಿರುದ್ಧ ಒಂದು ಬೃಹತ್ ಚಳವಳಿ ಇನ್ನು ಮುಂದೆ ಬೆಳೆಯುತ್ತೆ. ಮುಖ್ಯವಾಗಿ ಕೃಷಿ ಮಾರುಕಟ್ಟೆ ನೀತಿಯ ಸರ್ಕಾರ ಏನ್ ತರ್ತಾ ಇದೆ, ಇದು ಕಾರ್ಪೊರೇಟ್ ಕಂಪನಿಗಳ ಪರವಾಗಿದೆ. ಹಾಗಾಗಿ ಇದ್ರ ವಿರುದ್ಧ ನಮ್ಮ ಹೋರಾಟ ಇನ್ನು ಮುಂದುವರಿಯುತ್ತೆ. ನಾವು ರೈತ ಕಾರ್ಮಿಕರು ಒಗ್ಗಟ್ಟಾಗಿ ಚಳವಳಿಗಳನ್ನು ಬೆಳೆಸೋಣ ಅಂತ ಹೇಳ್ತಾ ಈ ಒಂದು ಪ್ರತಿಭಟನಾ ಸಭೆಯನ್ನು ಇಲ್ಲಿಗೆ ಮುಗಿಸ್ತೀವಿ. ರೈತ ಕಾರ್ಮಿಕರ ಹೋರಾಟ ಚಿರಾಯುವಾಗಲಿ.